मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ರಾತ್ರಿಯ ಪ್ರಮುಖ ಸುದ್ದಿ ಚರ್ಚೆಗೆ ಸ್ವಾಗತ. ಇವತ್ತು ನೀವು ನಾವು ನಿಮ್ಮ ಮುಂದೆ ತರ್ತಾ ಇರ್ತಕ್ಕಂಥ ಈ ಚರ್ಚೆಯ ವಿಶೇಷ ಏನು ಅಂತಂದ್ರೆ, ಇವತ್ತು ಮಕರ ಸಂಕ್ರಾಂತಿ, ಆ ಪ್ರಯಾಗ್ರಾಜ್ನಲ್ಲಿ ಇವತ್ತು ಕುಂಭಮೇಳ ನಡೀತಾ ಇದೆ. ಸುಮಾರು ಮೂರುವರೆ ಕೋಟಿ ಜನ ಅಲ್ಲಿ ಸೇರಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅದು ಹೇಗ್ ಕೌಂಟ್ ಮಾಡ್ತಾರೆ ನನಗೆ ಗೊತ್ತಿಲ್ಲ, ಅಷ್ಟು ಜನ ಹೇಗ್ ಸೇರಿದ್ರು ಅಂದ್ರೆ ಇಡೀ ಒಂದು ದೇ ಸುಮಾರು ಎಂಬತ್ತು ಎಂಬತ್ತೈದು ದಿನಗಳಲ್ಲಿ ಸುಮಾರು ಎಂಬತ್ತು ಕೋಟಿಗೂ ಹೆಚ್ಚು ಜನ ಅಲ್ಲಿ ಸೇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ಕುಂಭಮೇಳಕ್ಕೆ ಎಷ್ಟು ಜನ ಸೇರೋದಾದ್ರೆ ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಎಷ್ಟು ಜನ ಸೇರ್ಬೋದು ಅನ್ನೋ ಒಂದು ಪ್ರಶ್ನೆಯನ್ನ ಮುಂದಿಟ್ಕೊಂಡು ಆ ಇವತ್ತು ಚರ್ಚೆಯನ್ನ ಆರಂಭಿಸ್ತಾ ಇದ್ದೀನಿ. ಇವತ್ತಿನ ಚರ್ಚೆ ಏನು ಅಂತಂದ್ರೆ, ಆರ್ ಎಸ್ ಎಸ್ ಮತ್ತು ಬಿಜೆಪಿ ಯಾವತ್ತೂ ಎರಡು ಒಂದೇ, ಅವರು ಬೇರೆ ಆಗಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಅವರ ವಿಚಾರಧಾರೆ, ಅವರ ಆದರ್ಶಗಳು ಮತ್ತು ಅವರ ಪ್ರೇಮಗಳು, ಪ್ರೀತಿಗಳು, ಸರಸ ಸಲ್ಲಾಪಗಳು ಯಾವತ್ತೂ ಬೇರೆ ಆಗಕ್ಕೆ ಸಾಧ್ಯವಿಲ್ಲ. ಯಾಕೆ ಮೇ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಆರ್ ಎಸ್ ಎಸ್ ನ ಮುಖ್ಯಸ್ಥ ಮೋಹನ್ ಭಾಗವತ್ ಇವತ್ತು ನಿನ್ನೆ ಒಂದು ಮಾತು ಹೇಳಿದ್ದಾರೆ. ಏನು ಅಂತಂದ್ರೆ, ಶ್ರೀರಾಮ ಮಂದಿರ ಏನು ಅದು ಉದ್ಘಾಟನೆ ಆಯಿತು, ಅಲ್ಲಿ ಅವತ್ತು ನಾವು ಪ್ರತಿಷ್ಠಾಪನೆ ಮಾಡ್ದೋ, ಆ ಪ್ರತಿಷ್ಠಾಪನೆ ದಿನವೇ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಯಾರಾದ್ರೂ ನಮ್ಮ ದೇಶದ ಪ್ರಜೆ ಯುವಕರು, ಸಣ್ಣ ಮಕ್ಕಳು ಏನಾದ್ರು ಇವ್ರ ಮಾತುಗಳನ್ನು ಕೇಳಿಬಿಟ್ರೆ ನಿಜವಾಗ್ಲೂ ಭಾರತಕ್ಕೆ ಆ ಈಗ್ಲೇ ಸ್ವಾತಂತ್ರ್ಯ ಸಿಕ್ಕಿದ್ದ, ರಾಮ ಮಂದಿರ ಮಾಡಿದಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಅಂತ ಹೇಳಿ ಅನುಮಾನ ಕೂಡ ಕಾಡ್ತದೆ. ಹಾಗೆ ಶ್ರೀರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಮೋದಿ ವಿರುದ್ಧ ಮಾತನಾಡಿದಂತಹ ಸ್ವಾಮೀಜಿ, ಕಾಶಿ ಸ್ವಾಮೀಜಿ, ಇವತ್ತು ಭಾರತದಲ್ಲಿ ಇರ್ತಕ್ಕಂಥ ಹಿಂದೂಗಳ ಮುಸ್ಲಿಮರೆಲ್ಲರನ್ನೂ ಕೂಡ ಪಾಕಿಸ್ತಾನಕ್ಕೆ ಓಡಿಸಿ ಅಂತ ಹೇಳಿ ಮತ್ತೊಂದು ವಿಭಜನೆಗೆ ಕರೆ ಕೊಟ್ಟಿದ್ದಾರೆ. ಅಂದ್ರೆ ನಾವೇನೆಲ್ಲ ಹೇಳ್ತಾ ಇದ್ದೋ ಮಾರ್ಚ್ ತಿಂಗಳಲ್ಲಿ ಬಹಳಷ್ಟು ಬದಲಾವಣೆ ಆಗ್ತೇವೆ ಅಂತ ಹೇಳಿ, ಆ ಬದಲಾವಣೆಗಳಿಗೆ ವೇದಿಕೆ ಸಿದ್ಧ ಆಗ್ತಾ ಇದೆ. ಹಾಗೆ ನಟಿ ನಟಿ ಅಂತ ಹೇಳಿ ನಟಿ ಸಂಸದೆ ಕಂಗನಾ ರಾಣಾವತ್ ಎರಡ್ ಸಾವಿರದ ಹದಿನಾಲ್ಕರಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳಿ, ಹೀಗೆ ಎಲ್ಲರೂ ಇತಿಹಾಸವನ್ನ ತಿರುಚೋರೆ ತಿರುಚೋರೆ. ಸೊ ಈ ನಿಜವಾದ ಇತಿಹಾಸ ಏನು, ಯಾಕೆ ಹಿಂಗ್ ಮಾತಾಡ್ತಾರೆ ಇವರು ಅಂತ ಹೇಳಿ ನಿಜವಾದ ಆರ್ ಎಸ್ ಎಸ್ ನ ನಿಜವಾದ ಸ್ಥಾಪಕರಾದ ಹನುಮೇಗೌಡರನ್ನು ಮಾತನಾಡಿಸೋಣ. ನಮಸ್ಕಾರ ಸರ್, ಚರ್ಚೆಗೆ ಸ್ವಾಗತ.
ನಮಸ್ಕಾರ
ಸರ್. ಯಾಕೆ ಹಿಂಗ್ ಮಾತಾಡ್ತಾರೆ ಇವರೆಲ್ಲ?
ನೀವು ಮಾತನ್ನ ಪ್ರಾರಂಭ ಮಾಡದಂತ ಸಂದರ್ಭದಲ್ಲಿ ಸಂಕ್ರಾಂತಿಯ ಶುಭಾಶಯಗಳನ್ನ ಹೇಳಿದಿರಿ. ಸಂಕ್ರಾಂತಿ ಅಂತ ಹೇಳಿದ್ರೆ ನಮ್ಮ ಆರ್ ಎಸ್ ಎಸ್ನವರ ಭಾಷೆಯಲ್ಲಿ, ಅಂದ್ರೆ ಹಳ್ಳಿ ಭಾಷೆಯಲ್ಲೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡು ಅಂತ.
ಒಳ್ಳೆ ಮಾತಾ.
ಇನ್ ಇನ್ನ ಹಳ್ಳಿಯವರ ಭಾಷೆಯಲ್ಲಿ ಇದು ಸುಗ್ಗಿ ಹಬ್ಬ. ಸುಗ್ಗಿ ಹಬ್ಬ ಅಂತ ಹೇಳಿದ್ರೆ ವರ್ಷ ಪೂರ್ತಿ ದುಡ್ದಿರ್ತಾರೆ. ಆ ದುಡ್ದಿರೋಂತ ಸುಗ್ಗಿಯ ಕಾಳುಗಳನ್ನ ಮನೆಗೆ ತಂದು ಆ ಹೊಸ ಕಾಳುಗಳಿಂದ ಹಬ್ಬ ಅಂದ್ರೆ ಅಡಿಗೆ ಮಾಡಿ, ಈ ಅಡಿಗೆಯನ್ನ ಮಾಡಿ ತಿನ್ನುವುದಕ್ಕೆ ಮುಂಚೆ ಯಾವ ಒಂದು ದುಡಿಮೆಗೆ ಮೂಲ ಏನು ಬಲ ಕೊಟ್ಟಿದ್ವಲ್ಲ ಅಂತಹ ಪ್ರಾಣಿಗಳಿಗೆ ಅದರ ಅಡಿಗೆಯನ್ನ ತಿನ್ನಿಸಿ, ಹುಗ್ಗಿಯನ್ನ ತಿನ್ನಿಸಿ ಆಮೇಲೆ ತಾವು ತಿಂದು ಸಂಭ್ರಮ ಆಚರಣೆ ಮಾಡ್ತಾರೆ. ಆದ್ರೆ ಅದಕ್ಕೆ ಮೊದಲು ಗೋವುಗಳಿಗೆ ಬಣ್ಣ ಮತ್ತೆ ಅಲಂಕಾರ ಮಾಡಿ ದೇವಸ್ಥಾನದ ಕಿಚ್ಚನ್ನ ಹಾಯಿಸಿ ಇದೆಲ್ಲ ಮಾಡುವಂಥದ್ದು ಅದೆಲ್ಲ ಹಳ್ಳಿ ಕಡೆ ಈಗಲೂ ಪದ್ಧತಿಗಳಿದೆ. ಹಾಗಾಗಿ ಸಂಕ್ರಾಂತಿಯ ಶುಭಾಶಯಗಳನ್ನ ಎಲ್ಲರ ಜೊತೆಯಲ್ಲಿ ಹಂಚ್ಕೊಳ್ತಾ, ಇವತ್ತಿನ ವಿಶೇಷತೆ ನೀವು ಈಗಾಗಲೇ ಕುಂಭಮೇಳ ಅಂತ ಹೇಳಿದ್ರಿ. ಆ ಕುಂಭಮೇಳದಲ್ಲಿ ಎಷ್ಟು ಜನ ಸೇರಿದ್ದಾರೆ ಅನ್ನುವಂಥದ್ದು ನಿನ್ನೆಗೆ one point five seven crores ಅಂತ ಹೇಳಿದ್ರು. ಅಂದರೆ ನಮ್ಮ ಕನ್ನಡಿಗರಿಗೆ ಗೊತ್ತಾಗೋದಕ್ಕೋಸ್ಕರ ಹೇಳಬೇಕು ಅನ್ನೋದಾದ್ರೆ, ಬೆಂಗಳೂರಿನಲ್ಲಿರುವ ಒಟ್ಟು ಜನಸಂಖ್ಯೆ ಅಂದ್ರೆ ಬಾಲಕರು, ಯುವಕರು, ಮುದುಕರು ಎಲ್ಲರೂ ಸೇರಿರುವಂತಹ ಎಲ್ಲರೂ ಬೆಂಗಳೂರಿಗೆ ಬಂದು ಹೋಗುವ ಎಲ್ಲರನ್ನೂ ಸೇರಿಸಿ ಒಂದು ಕಡೆ ಎಲ್ಲಿ ಗುಡ್ಡೆ ಹಾಕಿದ್ರೆ ಎಷ್ಟು ಜನಸಂಖ್ಯೆ ಆಗುತ್ತೋ ಅಷ್ಟು ಜನಸಂಖ್ಯೆ ಅಲ್ಲಿ ಸೇರಿದ್ದಾರೆ. ಅಂದ್ರೆ ಇದನ್ನ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಸಾಧ್ಯ ಇದೆಯೋ ಮಾಡಿಕೊಳ್ಳಬಹುದು. ಈ ಸಂದರ್ಭದಲ್ಲಿ ನನಗೆ ಒಂದೆರಡು ಮೂರು ಪ್ರಶ್ನೆಗಳು ಇದಾವೆ, ಹಾಗಾಗಿ ವೀಕ್ಷಕರ ಜೊತೆಯಲ್ಲಿ ಹಂಚ್ಕೊಳ್ತೀನಿ. ಅದು ಏನು ಅಂದ್ರೆ, ಇವತ್ತು ಪವಿತ್ರ ಸ್ನಾನವನ್ನ ಮಾಡಿದರಂತೆ. ವಿಶೇಷವಾಗಿ ಸಂಕ್ರಾಂತಿ ಹಬ್ಬದ ದಿನ ಆ ಗಂಗೆಯ ಸ್ನಾನ ಅಂದ್ರೆ ಗಂಗೆಯಲ್ಲಿ ಮಿಂದೆದ್ದರೆ ನಾವು ಮಾಡಿರೋ ಪಾಪಕರ್ಮಗಳು ಹೋಗುತ್ತೆ ಅನ್ನಂಥದ್ದು. ಇನ್ನು ಈ ದಿವಸ ಅಲ್ಲಿ ಮಾಡಿಬಿಟ್ರೆ ಜನ್ಮ ಜನ್ಮಾಂತರಗಳಿಂದ ಮಾಡಿರುವಂತ ಎಲ್ಲ ಕರ್ಮಗಳು ಹೊರಟೋಗ್ತವೆ, ಪವಿತ್ರಾತ್ಮಗಳಾಗ್ತಾರೆ ಅನ್ನುವಂಥದ್ದು. ನನ್ನ ಪ್ರಶ್ನೆ, ಇವರು ವರ್ಷ ಪೂರ್ತಿ ಮಾಡುವಂತಹ ಸ್ನಾನ ಇದೆಯಲ್ಲ, ಇದು ಅಪವಿತ್ರನಾ? ಈ ಸ್ನಾನ ಮಾಡ್ಲಿಕ್ಕೆ ಪವಿತ್ರವಾದ ನದಿ ಅಂದ್ರೆ ತಿಳಿಯಾಗಿ ಹರಿತಾ ಇರುವಂತಹ ನದಿಯನ್ನ ಕಲಕಿ ಬಗ್ಗಡ ಮಾಡ್ಕೊಂಡು ಸ್ನಾನ ಮಾಡಿದ್ರೆ ಮಾತ್ರ ಪವಿತ್ರನಾ? ಇದು ಎರಡನೆಯ ಪ್ರಶ್ನೆ. ನಮ್ಮ ಬಚ್ಚಲ ಮನೆಯಲ್ಲಿ ಸ್ನಾನ ಮಾಡಿದ್ರೆ ಸಾಕಾಗಲ್ವಾ ಅನ್ನುವಂತಹ ಪ್ರಶ್ನೆ ಈಗಾಗಲೇ ನಾನು ಕೇಳಿದ್ದೀನಿ. ಆದ್ರೆ ಈ ಮನೆಯಲ್ಲಿ ಇನ್ ಸೋಪ್ ಹಾಕಿ ತೊಳ್ಕೊಳ್ತಾರಲ್ಲ, ಅಂದ್ರೆ ಕೊರೋನಾ ಬಂದಾಗ ಕೈ ತೊಳ್ಕೊ ಬಾಯಿ ತೊಳ್ಕೊ ಅನ್ನುವಂಥದ್ದು ಬಂದಿತ್ತು. ಅಂದ್ರೆ ಸ್ಯಾನಿಟೈಸರ್ನಿಂದ ಕೈ ತೊಳ್ಕೊಳ್ಳಿ ಅನ್ನೋಂತ ಒಂದಿದು, ಮುಖಕ್ಕೆ ಮುಖವಾಡ ಹಾಕೊಳ್ಳಿ ಅಂತ.
ಅಂದರೆ ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ಇದನ್ನ ಕೇಳಲಿಕ್ಕೆ ಶುರು ಮಾಡ್ತೀನಿ. ಬಾಯಿಂದ ಮಾಡುವ ಹೊಲಸು ಶಬ್ದಗಳು, ವಿಚಾರಕ್ಕೆ ಪೂರ್ವವಾಗಿ ಪೂರಕವಾಗಿ ಹೇಳ್ತಾ ಇದ್ದೀನಿ. ಬಾಯಿಂದ ಬರುವ ಹೊಲಸು ಶಬ್ದಗಳು, ಕೊಳಕು ಶಬ್ದಗಳು, ದ್ವೇಷ ಅಸೂಯೆಯ ಮಾತುಗಳು, ಆ ಚಿಂತನೆ ಹೊರಡು ಹೊರಡುವಂಥದಕ್ಕೆ ಆ ಹೃದಯದಿಂದ ಬರುವಂತಹ ಅದೇ ಹೃದಯ, ಅದೇ ಶರೀರ ಇವತ್ತು ವರ್ಷ ಪೂರ್ತಿ ಜನ್ಮ ಜನ್ಮಾಂತರಗಳಿಂದ ಮಾಡ್ಕೊಂಡು ಬರ್ತಾ ಇರುವಂತಹ ಕಚಡ ಕೆಲಸವನ್ನ ಮಾಡಿದಂತಹ ಈ ವ್ಯಕ್ತಿಗಳು ಅಲ್ಲೋಗಿ ಗಂಗೆಯಲ್ಲಿ ಮಿಂದೆದ್ರೆ ಪವಿತ್ರ ಆಗ್ತಾರಾ, ಎಲ್ಲ ಪಾಪಗಳು ಕಳೆದೋಗುತ್ತಾ ಅನ್ನಂತ ಪ್ರಶ್ನೆಯನ್ನ ಮುಂದಿಡುತ್ತಾ, ಈಗ ಅದು ಯಾರೇ ಮಾಡಿದ್ರು ಮಾಡಿರೋದು ತಪ್ಪನ್ನ ತಪ್ಪು ಅಂತ ಹೇಳೋಣ. ಈಗ ನೇರ ವಿಚಾರಕ್ಕೆ, ನಿಮ್ಮ ವಿಚಾರಕ್ಕೆ ಬರಬೇಕು ಅನ್ನೋದಾದ್ರೆ, ಈಗ ಮಾತ್ರ ಸ್ವಾತಂತ್ರ್ಯ ಬಂದಿದೆ ಒಂದು ವರ್ಷದ ಹಿಂದೆ, ಇಪ್ಪತ್ಮೂರನೇ ಇಪ್ಪತ್ನಾಲ್ಕನೇ ಇಸ್ವಿ ಜನವರಿಯಲ್ಲಿ ಅನ್ನುವಂಥದ್ದು ಮೋಹನ್ ಭಾಗವತರ ವಿಚಾರ. ಹಾಗಿದ್ದರೆ ಈ ಮೊದಲು ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂತ ಇವರೆಂದು ಹೇಳೇ ಇಲ್ವಾ? ಅವತ್ತಾಡಿದ ಮಾತಿಗೂ ಇವತ್ತು ಆಡ್ತಾ ಇರುವಂತ ಮಾತಿಗೂ ಇವ್ರದ್ದು ಹೊಂದಾಣಿಕೆ ಇಲ್ವಾ? ಆಗಿದ್ರೆ ಆಗಿದ್ರೆ ಇಲ್ಲಿವರೆಗೆ ಅವರು ಎಲ್ಲೆಲ್ಲಿ ರಾಷ್ಟ್ರಧ್ವಜವನ್ನ ಆರಿಸಿದ್ರು, ಆ ರಾಷ್ಟ್ರಧ್ವಜ ಆರಿಸಿದಾಗ ಸ್ವತಂತ್ರ ಭಾರತದ ರಾಷ್ಟ್ರಧ್ವಜವನ್ನ ಹಾರಿಸಿದ್ರು ಅಥವಾ ಬೇರೆ ಧ್ವಜವನ್ನ ಹಾರಿಸಿದ್ರು? ಈ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ಇದೇ ಸಂದರ್ಭದಲ್ಲಿ ಮೊನ್ನೆ ಅಷ್ಟೇ ಸ್ವಾತಂತ್ರ್ಯ ಬಂದಿದೆ ಅನ್ನೋದಾದ್ರೆ, ಒಂದು ವರ್ಷದಿಂದ ಸ್ವಾತಂತ್ರ್ಯ ಬಂದಿದೆ ಅನ್ನೋದಾದ್ರೆ, ಇದಕ್ಕೆ ಸ್ವಾತಂತ್ರ್ಯ ಹೋರಾಟಗಾರರು ಯಾರು? ಈ ಸ್ವಾತಂತ್ರ್ಯ ಹೋರಾಟವನ್ನ ಮಾಡದಂತಹ ವ್ಯಕ್ತಿಗಳು ಎಂಥವ್ರು? ಅವರಿಗೆ ನೇತೃತ್ವವನ್ನ ಕೊಟ್ಟಂತವ್ರು ಎಂಥವ್ರು ಅಂತ ಹೇಳಿದ್ರೆ ಚಕ್ರವರ್ತಿ ಸೂಲಿಬೆಲೆ, ಸಿ ಟಿ ರವಿ, ಬಸವನಗೌಡ ಪಾಟೀಲ್ ಯತ್ನಾಳು, ಈಶ್ವರಪ್ಪ ಇವರ ಭಾಷಣಗಳಲ್ಲಿ ಅಲ್ಲಲ್ಲೇ ಕೇಳಿ ಬರ್ತಾ ಇತ್ತಲ್ಲ, ರುಂಡ ಚೆಂಡಾಡ್ತೀವಿ, ರುಂಡ ಚೆಂಡಾಡ್ತೀವಿ, ಚಟ್ಟ ಕಟ್ತೀವಿ, ಸ್ಮಶಾನ ಯಾತ್ರೆ ಮಾಡ್ತೀವಿ ಅಂತ ಹೇಳಿ ಶಬ್ದಗಳನ್ನು ಬಳಕೆ ಮಾಡ್ತಿದ್ರಲ್ಲ, ಇವೆಲ್ಲವೂ ಅವರ ಘೋಷವಾಕ್ಯಗಳಾಗಿದ್ದರೆ ಇಂತಹ ಒಂದು ವಿಚಾರಕ್ಕೆ ನೇತೃತ್ವವನ್ನ ಕೊಟ್ಟವರು ಮೋದಿನ? ಮೋದಿಯಿಂದ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅನ್ನುವಂಥದ್ದು ಇವತ್ತು ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, ಈ ಹಿಂದೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯ ಹೋರಾಟ ಮಾಡಿದಂಥವರು ಅಂತ ಹೇಳಿ ನಾವೀಗೇನು ಇತಿಹಾಸ ಓದಿದೀವಿ, ಮಹಾತ್ಮ ಗಾಂಧೀಜಿ, ಪಟೇಲ್, ನೆಹರು, ಸುಭಾಷ್ ಚಂದ್ರ ಬೋಸ್, ಜಗದೀಶ್ ಚಂದ್ರ ಬೋಸ್, ಚಂದ್ರಶೇಖರ ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಇಂಥವರೆಲ್ಲ ಅವರು ಯಾರು? ಅವರು ಯಾವುದಕ್ಕೋಸ್ಕರ ಹೋರಾಟ ಮಾಡಿದ್ರು? ಅವರನ್ನು ಯಾವ ಕಾರಣಕ್ಕೋಸ್ಕರ ನೆನಪು ಮಾಡ್ಕೊಳ್ತಾ ಇದೀವಿ ನಾವು ಅವರನ್ನ? ಇದಕ್ಕೆ ಉತ್ತರವನ್ನು ಹೇಳಬೇಕಲ್ವ ಆಗಿದ್ರೆ ನಾವು.
ಯಾವ ಒಂದು ಚಿತ್ರನಟಿ ಹತ್ತು ವರ್ಷದ ಹಿಂದೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ಹೇಳಿದ್ರು, ಅವರು ಇದಕ್ಕೆ ಉತ್ತರವನ್ನ ಕೊಡ್ಲಿ. ಮೋದಿಯೇ ನೇ ನಿಜವಾದಂತಹ ಸ್ವಾತಂತ್ರ್ಯ ತಂದುಕೊಟ್ಟವರು ಅನ್ನೋದೇ ಆದ್ರೆ ಈ ದೇಶದಲ್ಲಿ ಯಾರು ಬಿಜೆಪಿಗೆ ಓಟ್ ಹಾಕಿಲ್ಲ, ಯಾರು ಬಿಜೆಪಿಯನ್ನು ಬೆಂಬಲಿಸಿಲ್ಲ, ಅವರೆಲ್ಲರೂ ಕೂಡ ದೇಶದ್ರೋಹಿಗಳು. ಅವರೆಲ್ಲರೂ ದೇಶದ್ರೋಹಕ್ಕೆ, ದೇಶದ ಶತ್ರುಗಳಿಗೇನೆ ಬೆಂಬಲಿಸಿದ್ರು ಅನ್ನುವಂಥದ್ದನ್ನ ಪರೋಕ್ಷವಾಗಿ ಹೇಳದಂತೆ ಆಯ್ತು. ಅಂದ್ರೆ except B J P, except N D A, ಉಳಿದವರೆಲ್ಲರೂ ಕೂಡ ಈ ದೇಶದ ಒಂದ್ ರೀತಿಯ ವಿದೇಶಿಗಳು ಅನ್ನೋ ರೀತಿಯಲ್ಲಿ ಅವರು ಹೇಳದ ಹಾಗೆ ಆಯ್ತು. ಇದಕ್ಕೆ ಅವರು ಉತ್ತರ ಕೊಡ್ತಾರ ನೋಡಿ. ನಾನು ಈ ಸಂದರ್ಭದಲ್ಲಿ ನೇರವಾಗಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಮಾತ್ ಮನಸ್ಸಿನಲ್ಲಿ ಒಂದು, ಮಾತಿನಲ್ಲಿ ಒಂದು, ಕೃತಿಯಲ್ಲಿ ಇನ್ನೊಂದು ಇರಬಾರದು ಅಂತ ಹೇಳಿ ಆರ್ ಎಸ್ ಎಸ್ ನವರು ಪ್ರತಿ ಸಂದರ್ಭದಲ್ಲಿ ಹೇಳ್ಕೊಡ್ತಾರೆ. ಪ್ರಾಮ ಸತ್ಯನಿಷ್ಠರಾಗಿರ್ಬೇಕು, ಪ್ರಾಮಾಣಿಕತೆಯೇ ನಮ್ಮ ಜೀವನ ಆಗಬೇಕು, ನಮ್ಮ ಜೀವನ ತೆರೆದ ಪುಟದಂತೆ ಇರಬೇಕು. ನೋಡಿದರೆ ಪ್ರತಿಯೊಬ್ಬ ವ್ಯಕ್ತಿ ಆ ವ್ಯಕ್ತಿ ಆರ್ ಎಸ್ ಎಸ್ ನವನೇ ಅಂತ ಬೇರೆಯವರು ಹೇಳುವ ರೀತಿಯಲ್ಲಿ ಇರಬೇಕು ಅಂತ. ಅಂದ್ರೆ ಯಾವುದರ ಮೂಲಕ ಅಂತ ಹೇಳಿದ್ರೆ ದ್ವೇಷ ಭಾಷಣ ಮಾಡುವುದರ ಮೂಲಕ ಅಲ್ಲ ಅವರು ಹೇಳ್ಕೊಟ್ಟಿದ್ದು. ಸತ್ಯನಿಷ್ಠರಾಗಿ, ಪ್ರಾಮಾಣಿಕರಾಗಿ, ಪರಿಶುದ್ಧತೆಯಿಂದ, ಆತ್ಮ ಪರಿಶುದ್ಧರಾಗಿ ನಮ್ಮ ಜೀವನ ತೆರೆದ ಪುಟದಂತೆ ಪ್ರತಿಯೊಬ್ಬರು ಕೂಡ ಗಮನಿಸಿದ್ರೆ, ಇಲ್ಲಪ್ಪ ಇಂತಹ ವ್ಯಕ್ತಿಗಳ ಆದರ್ಶವನ್ನು ನಾವು ಪಾಲಿಸಬೇಕು ಅನ್ನೋ ರೀತಿಯಲ್ಲಿ ಇರಬೇಕು ಅಂತ ನಮಗೆ ಪಾಠ ಮಾಡಿದ್ರು. ನಾನು ನನ್ನ ಜೀವನದಲ್ಲಿ ಇವತ್ತಿಗೂ ಹಾಗೆ ಇದ್ದೀನಿ. ಆ ಕಾರಣಕ್ಕೋಸ್ಕರನೇ ಇವತ್ತು ಅನೇಕರು ಅನೇಕರು ಅಂದ್ರೆ ಯಾರು ಭ್ರಷ್ಟರು, ವಂಚಕರು ಅಥವಾ ವಂಚನೆಯ ಪಾಲುದಾರರು ಇದ್ದಾರೆ, ಅವ್ರು ಯಾರಿಗೂ ನಾನು ಬೇಕಾಗಿಲ್ಲ. ಒಂದು ರೀತಿಯಲ್ಲಿ ಒಂಟಿ ಹೋರಾಟವನ್ನ ಮಾಡ್ತಾ ಇದ್ದೀನಿ. ಇದನ್ನ ನಾನು ಹೊಸದಾಗಿ ಹೇಳಬೇಕಾಗಿಲ್ಲ. ಆಲ್ಮೋಸ್ಟ್ ಅಂದ್ರೆ ಯಾರ್ಯಾರು ಹೋರಾಟಗಾರರಿದ್ದಾರೆ ಅವರೆಲ್ಲರಿಗೂ ಗೊತ್ತಿದೆ, ನನ್ನ ಪರಿಚಯ ಇರುವಂತವ್ರು ಬಹುತೇಕರಿಗೆ ಗೊತ್ತಿದೆ. ಹಾಗಿದ್ದಾಗ ತೆರೆದ ಪುಟದಂತೆ ಇರಬೇಕು ಅನ್ನುವಂಥ ಸಂದರ್ಭದಲ್ಲಿ ಇವತ್ತಿನವರೆಗೂ ಆರ್ ಎಸ್ ಎಸ್ ಬಿಜೆಪಿಯವರು ಏನ್ ಮಾಡ್ಕೊಂಡು ಬಂದ್ರು, ಅದಕ್ಕೆ ಏನಂತ ಹೇಳ್ತಾರೆ? ಮೋದಿ ಕಳೆದ ಹತ್ತು ವರ್ಷಗಳಿಂದ ಏನು ಕೆಂಪುಕೋಟೆಯ ಮೇಲೆ ಧ್ವಜ ಧ್ವಜಾರೋಹಣ ಮಾಡಿ ಅಲ್ಲಿ ಮಾಡಿದಂತ ಭಾಷಣಕ್ಕೆ ಏನಂತ ಹೇಳಬೇಕಾಗಿದ್ದರೆ, ಈ ಮೋಹನ್ ಭಾಗವತರಿಗೆ ಮಾನ ಮರ್ಯಾದೆ ನಾಚಿಕೆ ಅನ್ನುವಂಥದ್ದು ಏನಾದ್ರೂ ಇದೆಯಾ? ಆ ನಾಲಿಗೆಗೆ ಮೆದುಳಿಗೆ ಯಾವ್ದಾದ್ರು ರೀತಿಯ ಸಂಬಂಧ ಇದೆಯಾ ಅಂತ ನಾನು ಕೇಳಬೇಕಾಗತ್ತೆ. ಅಂದರೆ ಇವರು ಸಮಯಕ್ಕೆ ತಕ್ಕಂತೆ ಮಾತನಾಡ್ತಾ ಹೋಗ್ತಾರೆ. ಇಂತಹ ಸಮಯ ಸಾಧಕರು ಇವರು ದೇಶವನ್ನ ರಕ್ಷಣೆ ಮಾಡ್ತಾರ, ದೇಶೋದ್ಧಾರವನ್ನ ಮಾಡ್ತಾರ? ಇದನ್ನ ನಾನು ಮತ್ತೆ ಮತ್ತೆ ಕೇಳಬೇಕಾಗಿದೆ. ಯಾರು ಕಂಗನಾ ರಣಾವತ್ ಅವರು ಮಾತನಾಡಿದ್ದಾರೆ ಹತ್ತು ವರ್ಷದಿಂದ ಬಂತು ಅಂತ. ಹಾಗಿದ್ರೆ ಇವರು ಕಲ್ತಿದ್ದ ಪಾಠ, ಇವರು ಓದಿದ್ದ ಇದು ಹಾಗಿದ್ರೆ ಶತ್ರುಗಳ ಅಥವಾ ವಿದೇಶಿಯರ ಶಾಲೆಯಲ್ಲಿ ಅಂತ ಹೇಳಬೇಕಾಗತ್ತಾ? ಅದನ್ನ ಅವ್ರು ಒಪ್ಕೊಳ್ತಾರ? ಇಂತಹ ಹತ್ತು ಹಲವಾರು ಪ್ರಶ್ನೆಗಳು ಬರ್ತವೆ. ಏನೇ ಆದರೂ ಇವತ್ತಿನ ಮೋಹನ್ ಭಾಗವತರ ಈ ನಡಾವಳಿಗಳನ್ನ ನೋಡಿದಾಗ ಅವರೇ ಕೇವಲ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಒಂದು ಮಾತನ್ನ ಹೇಳಿದ್ರು, ಮಂದಿರ ಕಟ್ಟಿದ ಕ್ಷಣ ಹಿಂದೂ ನಾಯಕ ಆಗೋದಿಲ್ಲ ಅನ್ನೋಂಥದ್ದನ್ನ ಹೇಳಿದ್ರು. ಹಾಗಿದ್ರೆ ಮಂದಿರ ಕಟ್ಟಿದ್ದೇ ಸ್ವಾತಂತ್ರ್ಯದ ಸಂಕೇತ ಅಂತ ನೀವು ಹೇಳ್ತೀವಿ ಅನ್ನೋದಾದ್ರೆ ನಿಮ್ಮ ನಾಲಿಗೆ ಅದು ಏನು ಅಂತ ಕೇಳಬೇಕಾಗತ್ತೆ. ಹಳ್ಳಿಯ ಭಾಷೆಯಲ್ಲಿ ಕೇಳ್ತಾರೆ.
ಅಲ್ಲ, ಹೆಂಡ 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 ಕುಡ್ದವ್ರು ಹಿಂಗ ಹಿಂಗ ಮಾತನ್ನು ಬದಲಾಯಿಸಲ್ಲ, ಹಿಂಗೆ ತಕ್ಷಣಕ್ಕೆ ನಾಲಿಗೆ ತಿರುಗಿಸಲ್ಲ, ಎರಡು ದಿನಕ್ಕೆ ಒಂದು ನಾಲಿಗೆನ.
ತಪ್ಪು ಮಾತನಾಡಿದ್ರೆ ಹಳ್ಳಿ ಕಡೆ ಕೇಳ್ತಾರೆ, ಎರಡೆರಡು ಮಾತನಾಡಿದ್ರೆ ನಿಂದ ನಾಲಿಗೆನೋ ಎಕ್ಕಡನೋ ಅಂತ ಕೇಳ್ತಾರೆ, ನಾಲಿಗೆನೋ ಕೆರನೋ ಅಂತ ಕೇಳ್ತಾರೆ. ನಾವು ಅದೇ ಪ್ರಶ್ನೆಯನ್ನ ಇವರಿಗೆ ಕೇಳಬೇಕಾಗತ್ತೆ. ಯಾಕೆ ಅಂದ್ರೆ ಮಂದಿರ ಕಟ್ಟಿದ ತಕ್ಷಣ ನಾಯಕ ಆಗಲ್ಲ ಅನ್ನೋದಾದ್ರೆ ಮಂದಿರ ಕಟ್ಟಿದ ತಕ್ಷಣ ಸ್ವಾತಂತ್ರ್ಯ ಅನ್ನೋಂಥದ್ದನ್ನ ನೀವು ವರ್ಣನೆ ಮಾಡ್ತೀರಿ ಅಂತಂದ್ರೆ ನಿಮ್ಮ ನಾಲಿಗೆಗೆ ಏನಾದ್ರು ಆ ಮಾತುಗಳ ಶಬ್ದಕ್ಕೆ ಏನಾದ್ರು ಸಂಬಂಧಗಳಿದೆಯಾ? ಒಟ್ಟಾರೆ ಆರ್ ಎಸ್ ಎಸ್ ನ ಪ್ರಮುಖರು ನಿಂತ ಜಾಗದಲ್ಲಿ ಅಲ್ಲಿನ ವಾತಾವರಣಕ್ಕೆ ತಕ್ಕಂತೆ ಒಂದು ಹೇಳಿಕೆಯನ್ನ ಕೊಡ್ತಾ, ಆ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಳ್ತಾ ದೇಶದ ಉದ್ದಗಲಕ್ಕೆ ಕೋಮು ದುಳ್ಳುರಿಯನ್ನ ಬೆಳೆಸುವ ಅಥವಾ ಕೋಮು ಭಾವನೆಯನ್ನ ಪ್ರಚೋದಿಸುವ ಒಂದು ರೀತಿಯ ಹೇಳಿಕೆಗಳಿವು. ಈ ಹೇಳಿಕೆಗಳು ಮುಂದೆ ಅದಕ್ಕೆ ತಕ್ಕ ಬೆಲೆಯನ್ನ ತೆರಬೇಕಾದಂತ ದಿನಗಳು ಮುಂದೆ ಇದಾವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಸರ್, ಈಗ ಮೋಹನ್ ಭಾಗವತ್ ಹೇಳ್ತಾರೆ ಆ ದೇವಾಲಯ ಕಟ್ಟೋದು ಲೀಡರ್ ಆಗಲ್ಲ ಅಂತ ಹೇಳ್ತಾರೆ. ಇನ್ನೊಂದು, ದೇವಾಲಯ ಕಟ್ಟಿದ ತಕ್ಷಣ ನಮ್ಗೆ ಸ್ವಾತಂತ್ರ್ಯ ಬಂತು ಅಂತ ಹೇಳ್ತಾರೆ. ಇಲ್ಲಿ ನಾವು ಏನು ಕಾಂಟ್ರಡಿಕ್ಟರಿ ಗಮನಿಸ್ಬೇಕು ಅಂತಂದ್ರೆ, ಮತ್ತೆ ಈ ಆ ಸ್ವಾಮೀಜಿ ಏನು ಕಾಶಿ ಮಠದ ಸ್ವಾಮೀಜಿ ಏನ್ ಹೇಳ್ತಾರೆ, ನೀವು ಇಲ್ಲಿ ಇರೋ ಮುಸ್ಲಿಮರೆಲ್ಲಾರನ್ನು ಓಡಿಸಿ, ಪಾಕಿಸ್ತಾನಕ್ಕೆ ಓಡಿಸಿ, ಇದು ಹಿಂದೂಗಳ ದೇಶ ಅಂತ ಹೇಳಿ. ಅಂದ್ರೆ ಮುಸ್ಲಿಮರ ಭಯ ಮತ್ತು ಹಿಂದೂಗಳ ಒಂದು ಉನ್ಮಾದ, ಅಂದ್ರೆ ನಾವು ಜಾಸ್ತಿ ಇದೀವಿ, ಇದು ನಮ್ ದೇಶ ಅಂತ ಹೇಳಿ ಉನ್ಮಾದಕ್ಕೆ ಒಳ ಒಳಪಡಿಸಿ ಈ ರಾಜಕಾರಣಿಗಳು, ಈ ಆರ್ ಎಸ್ ಎಸ್ ನವರು, ಈ ಸ್ವಾಮೀಜಿಗಳು ಒಂದ್ ರೀತಿ ಎಂಜಾಯ್ ಮಾಡ್ತಾ ಇದಾರ ಅಂತ. ಅಂದ್ರೆ ಅವರ ಪವರ್ನ ಎಂಜಾಯ್ ಮಾಡಕ್ಕೆ ಈ ರೀತಿ ದೇಶನ ಒಡೆಯೋದು, ಜನಗಳನ್ನ ಒಡೆಯೋದು, ಆ ತಾವು ಸುಖವಾಗಿರೋದು.
ನೋಡಿ, ಈ ಮಾತುಗಳನ್ನ ಹೇಳಿದ್ರೆ ಹಿಂದುತ್ವದ ಅಮಲೇರಿಸಿಕೊಂಡಂತಹ ಒಂದಷ್ಟು ಶೂದ್ರರಿದಾರಲ್ಲ, ಅವರಿಗೆ ಒಂದು ರೀತಿಯ ಎಲ್ಲೋ ಒಂದ್ ಕಡೆ ಪ್ರಚೋದನೆ ಕೊಟ್ಟಂಗಾಗತ್ತೆ. ನಾನು ಈ ಸಂದರ್ಭದಲ್ಲಿ ಮತ್ತೊಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಲ್ಲಿ ಪವಿತ್ರ ಗಂಗಾ ಸ್ನಾನವನ್ನ ಮಾಡ್ತಾ ಇರುವಂತವರಲ್ಲಿ ಎಷ್ಟು ಜನ ಬ್ರಾಹ್ಮಣರಿದ್ದಾರೆ? ಅಲ್ಲಿ ಇರುವವರೆಲ್ಲರೂ ಕೂಡ ಒಂದ್ ರೀತಿಯಲ್ಲಿ ಶೂದ್ರರೇ ಅತಿ ಹೆಚ್ಚು.
ಹೌದು,
ನಾಗಾಗಳು ಅಂತ ಹೇಳಿದ್ರೆ ಯಾರು? ಶೂದ್ರ ಜನಾಂಗವೇ.
ಬ್ರಾಹ್ಮಣರೆಲ್ಲ ಇಲ್ಲಿ ಆರಾಮಾಗಿ ದೇವಸ್ಥಾನದಲ್ಲಿ ಪ್ರಸಾದ ತಿಂತಾರೆ.
ಅಂದರೆ ಯಾರು ಶೂದ್ರರಿದ್ದಾರೆ, ಶೂದ್ರರಿಗೆ ಪವಿತ್ರತೆ ಅನ್ನುವಂತ ಒಂದು ಶಬ್ದವನ್ನ ಕೊಟ್ಟು ಅದರ ಮೂಲಕ ಭಾವನೆಗಳನ್ನ ಕೆರಳಿಸಿ ಆ ಕೆರಳ ಕೆರಳದಂತಹ ಆ ಹಿಂದುತ್ವದ ಅಮಲಿನಿಂದ ಆಟ ಆಡ್ತಾ ಇರುವಂತಹ ಈ ಸ್ವಾಮೀಜಿಗಳು ಅಥವಾ ಆರ್ ಎಸ್ ಎಸ್ ನ ಪ್ರಮುಖರು ಈ ವಿಚಾರವನ್ನು ನಾವು ಗಮನಿಸಬೇಕಾಗಿದೆ. ದೇಶದಲ್ಲಿ ಇವತ್ತು ನೋಡಿ, ಅದೇ ಇದ್ರದ್ದು ನಾನು ಪ್ರಶ್ನೆ ಕೇಳಬೇಕು ಅನ್ನೋದಾದ್ರೆ, ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯನ್ನ ಕಟ್ಟುವಂತ ಸಂದರ್ಭದಲ್ಲಿ ಅಯೋಧ್ಯೆಯ ಸುತ್ತಮುತ್ತಲು ಇದ್ದಂತಹ ಜಮೀನುಗಳಿಗೆ ಒಂದಕ್ಕೆ ನಾಲ್ಕು ರೇಟ್ನಷ್ಟು ಬೆಲೆ ಏರಿಕೆ ಮಾಡಿಕೊಂಡು ಮಾರಾಟ ಮಾಡದಂತಹ ಬಿಜೆಪಿಯ ನಾಯಕರು ಮಾಡದಂತಹ ಅನಾಚಾರ, ಮಾಡದಂತಹ ಮೋಸ, ಮಾಡದಂತಹ ವಂಚನೆಯಿಂದ ಅಲ್ಲಿ ಶ್ರೀರಾಮಂದು ಕಾರಿಡಾರ್ ಮಾಡಿ ಅಲ್ಲೋಗಿ ಗಂಗಾ ನದಿಯಲ್ಲಿ ಮಿಂದೆದ್ರೆ ಅವರಿಗೆ ಪುಣ್ಯ ಸಿಗುತ್ತಾ? ಮಾಡದ ಭ್ರಷ್ಟಾಚಾರಗಳನ್ನೆಲ್ಲ ಮಾಡಿಕೊಂಡು ಮಕ್ಕಳಿಗೆ ಕೊಡುವಂತಹ ಮೊಟ್ಟೆ ಹಾಲಿನ ದುಡ್ಡನ್ನ ಕದ್ದು ತಿಂದು ಶಾಲೆಯ ಶಿಕ್ಷಣಕ್ಕೆ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾದಂತಹ ಶಿಕ್ಷಣದ ಹಣವನ್ನ ಕದ್ದು ತಿಂದಂತವರು, ಸೈಕಲ್ ದುಡ್ಡು, ಶೂ ದುಡ್ಡು, ಯೂನಿಫಾರ್ಮ್ ದುಡ್ಡು ಇಂಥದನ್ನೆಲ್ಲ ಕದ್ದು ತಿಂದವರು ಇವತ್ತು ಹೋಗಿ ಅಲ್ಲಿ ಮಿಂದೆದ್ರೆ ಅವರು ಪವಿತ್ರಾತ್ಮ ಆಗ್ತಾರ? ಹಾಗೆ ಜನರನ್ನ ಒಂದ್ ರೀತಿಯ ಭಾವನೆಗಳನ್ನ ಕೆದಕಿ ಕೆರಳಿಸಿ ಹಿಂದುತ್ವದ ಅಮಲೇರಿಸುವಂತಹ ಕೆಲಸವನ್ನ ಇವತ್ತು ಸ್ವಾಮೀಜಿಗಳು ಮಾಡ್ತಾ ಇದ್ದಾರೆ. ನನಗನ್ಸುವಂಥದ್ದು ಅವತ್ತಿನ ಕಾಲಘಟ್ಟದಲ್ಲಿ ಅವರಿಗೆ ಆದ್ಯತೆ ಕೊಟ್ಟಿರಲಿಲ್ಲ, ಅವರನ್ನ ನಿರ್ಲಕ್ಷ್ಯ ಮಾಡಿದ್ರು, ಅದಕ್ಕೋಸ್ಕರ ಆ ರೀತಿಯ ಮಾತುಗಳಾಡಿದ್ರು. ಇವತ್ತು ಈ ರೀತಿಯ ಮಾತುಗಳು ಆಡ್ತಾ ಇದ್ದಾರೆ. ಆದ್ರೆ ಭಾರತದಲ್ಲಿರುವಂತಹ ಮುಸಲ್ಮಾನರು ಇಪ್ಪತ್ತೈದು ಕೋಟಿ ಜನ, ನೀವು ಅವ್ರನ್ನೆಲ್ಲ ಇಲ್ಲಿಂದ ಹೊರಗಡೆ ಓಡಿಸ್ಬೇಕು, ಸರಿ ಓಡಿಸ್ತೀರಿ. ಹಾಗೆ ಇಡೀ ಜಗತ್ತಿನ ಕ್ರಿಶ್ಚಿಯನ್ ಮತ್ತೆ ಮುಸಲ್ಮಾನ ರಾಷ್ಟ್ರಗಳಲ್ಲಿರುವಂತಹ ಹಿಂದೂಗಳನ್ನ ಅಲ್ಲಿಂದ ಇಲ್ಲಿ ಇಲ್ಲಿಗೆ ಓಡಿಸಿದರೆ ಅಥವಾ ನೀವು ಮತಾಂತರ ಆಗಿ ಕನ್ವರ್ಟ್ ಆಗಿ ಅಂತ ಹೇಳಿದರೆ, ಆಗ ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿರುವಂತಹ ಹಿಂದೂಗಳ ಗತಿ ಏನು, ಅದರ ಬಗ್ಗೆ ಏನ್ ಹೇಳ್ತಾರೆ?
ಇದನ್ನು ಗಮನಿಸ್ಬೇಕಲ್ವಾ? ಇದು ಭಾರತದಲ್ಲಿರುವಂತಹ ನೂರು ಕೋಟಿ ಜನ, ಹೊರಗಡಿನ ದೇಶಗಳಲ್ಲಿರುವಂತವ್ರು ಎಷ್ಟು ಕೋಟಿ ಇದ್ದಾರೆ? ಸುಮಾರು ನಲವತ್ತು ದೇಶಗಳಲ್ಲಿ ಇವತ್ತು ಹಿಂದೂಗಳು ಅಲ್ಲಿನ ಆಡಳಿತ ಸೂತ್ರವನ್ನ ತಮ್ಮ ಕೈಗೆ ತಗೊಳ್ಳುವಂತಹ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಹಿಂದೆ ಒಂದು ಕಾಲದಲ್ಲಿ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಕರೆಸ್ಕೊಂಡಂತಹ ಬ್ರಿಟಿಷ್ ಸಾಮ್ರಾಜ್ಯ ಇವತ್ತು ಅದೇ ಹಿಂದೂಗಳ ಕೈಯಲ್ಲಿ ಆಡಳಿತವನ್ನು ನಡೆಸಲಿಕ್ಕೆ ಅವಕಾಶ ಕೊಟ್ಟಂತಹ ಪರಿಸ್ಥಿತಿ ಇತ್ತು. ಋಷಿ ಸುನಕ್ ಅವರು ಈಗಾಗಲೇ ಅಲ್ಲಿನ ಇಂಗ್ಲೆಂಡಿನ ಪ್ರಧಾನಿಯಾಗಿ ಕೆಳಗಡೆ ಇಳಿದಿದ್ದಾರೆ. ಕಮಲಾ ಹ್ಯಾರಿಸ್ ಅವರು ಉಪ ಪ್ರಧಾನಿಯಾಗಿ ಆಡಳಿತ ನಡೆಸಿದ್ದಾರೆ, ನಡೆಸಿದ್ರು. ಈಗ ಚಂದ್ರ ಅಂತ ಹೇಳಿ ಕರ್ನಾಟಕದ ಒಬ್ಬ ವ್ಯಕ್ತಿ ಕೆನಡಾದಲ್ಲಿ ಪ್ರೆಸಿಡೆಂಟ್ ಸ್ಥಾನದ ಮುಂಚೂಣಿಯಲ್ಲಿದ್ದಾರೆ. ಹೀಗೆ ಹಲವಾರು ದೇಶಗಳಲ್ಲಿ ಭಾರತೀಯರು ಮುಂದೆ ಮುಂದೆ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇಂತಹ ಹೇಳಿಕೆಗಳು ಕೊಡೋದರಿಂದ ಅಲ್ಲಿರುವಂತಹ ಹಿಂದೂಗಳಿಗೆ ತೊಂದರೆ ಆಗೋದಿಲ್ವಾ? ಇದನ್ನು ಮನವರಿಕೆ ಮಾಡಿಕೊಂಡು ಅವರು ಮಾತನಾಡಬೇಕಾಗತ್ತೆ. ಯಾರೇ ಆದರೂ ಕೂಡ ಜವಾಬ್ದಾರಿಯುತರು, ಸಾರ್ವಜನಿಕರ ನೇತಾರರು ಅಂತ ಅನಿಸ್ಕೊಂಡಂಥವ್ರು ಸ್ವಲ್ಪ ಹಿತಿಮಿತಿಯಲ್ಲಿ ಮಾತನಾಡೋದನ್ನ ಕಲ್ತ್ರೆ ಹೆಚ್ಚು ಒಳ್ಳೇದು.
ಎಸ್, ಇಲ್ಲಿ ನಾವು ಇನ್ನೊಂದು ಗಮನಿಸ್ಬೇಕು. ಈ ರೀತಿ ಕುಂಭಮೇಳ ನಡೀಲಿ ನಡೀತಾ ಇದೆ, ಮೋಹನ್ ಭಾಗವತ್ ಮಾತಾಡ್ತಿದ್ದಾರೆ, ಮಾತಾಡ್ಲಿ. ಆದ್ರೆ ಮಾತನಾಡ್ಬೇಕಾದ್ರೂ ಮಾತನಾಡ್ತಾ ಇಲ್ಲ. ಅಂದ್ರೆ ಇಲ್ಲಿ ಮುಖ್ಯವಾಗಿ ನಾವು ಚರ್ಚೆ ಮಾಡಬೇಕಾಗಿದ್ದು, ನಾವು ಈ ಇವರು ಇಷ್ಟು ಪ್ರಶ್ನೆ ಇಲ್ಲಿ ಕರ್ನಾಟಕದಲ್ಲಿ ಪೇಜಾವರ ಮಠದ ಸ್ವಾಮೀಜಿ ಲಿಂಗಾಯತರನ್ನ ಹೈಜಾಕ್ ಮಾಡಿ, ಲಿಂಗಾಯತರನ್ನೆಲ್ಲ ಹೈಜಾಕ್ ಮಾಡಿ, ಲಿಂಗಾಯತ ಧರ್ಮ ಲಿಂಗಾಯತರನ್ನೇ ಅವರನ್ನೇ ವೈಷ್ಣವರನ್ನಾಗಿ ಕನ್ವರ್ಟ್ ಮಾಡಿ, ಇಡೀ ಲಿಂಗಾಯತ ಮಠಗಳನ್ನ ತಮ್ಮ ಅವರು ಆ ಮಠಗಳಿಗೆಲ್ಲ ಇವರು ದೊಡ್ಡ ಮಠಾಧಿಪತಿ ಆಗುವಂತಹ ಒಂದು ದೊಡ್ಡ ಹುನ್ನಾರ ಕಾಣಿಸ್ತಾ ಇದೆ. ಅಂದ್ರೆ ಮೇಲ್ಗಡೆ ಮೋಹನ್ ಭಾಗವತ್ ಮಾಡ್ತಾ ಇದ್ದಾರೆ, ಕೆಳಗಡೆ ಅದ್ರ ಗುತ್ತಿಗೆನ ಇಲ್ಲಿ ಪೇಜಾವರ ಮಠದ ಸ್ವಾಮೀಜಿ ಕೊಟ್ಟಿದ್ದಾರೆ. ಸೊ ಅದ್ರ ಭಾಗವೇ ಅದ್ರ ಭಾಗವೇ ಆ ಡೆಹ್ರಾಡೂನಿಂದ ಚಿಂತಕಿನ ಕರೆಸಿ ಈ ಪೇಜಾವರ ಸ್ವಾಮೀಜಿ ಮಠದಲ್ಲಿ ಹೇಳಿಸಿದ್ದು, ಗಾ ಮಹಾತ್ಮ ಗಾಂಧೀಜಿ ರಾಷ್ಟ್ರಪಿತ ಅಲ್ಲ, ಅವರು ಅವರು ಮಹಾ ಪಾಕಿಸ್ತಾನದ ಪಿತಾಮಹ ಅಂತೇಳಿ. ಅವ್ರ ವಿರುದ್ಧ ಎಫ್ ಐ ಆರ್ ಆಗಿದೆ. ಆದ್ರೆ ಇದುವರೆಗೂ ಕರ್ನಾಟಕದ ಯಾವೊಬ್ಬ ಸ್ವಾಮೀಜಿ ಮಾತಾಡಿಲ್ಲ, ಕರ್ನಾಟಕದ ಯಾವೊಬ್ಬ ರಾಜಕಾರಣಿ ಮಾತನಾಡಿಲ್ಲ. ಏನಾಗಿದೆ ಇವ್ರಿಗೆ?
ನೋಡಿ, ಏನಾಗಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನ ಅಥವಾ ಇತರೆ ಪಕ್ಷಗಳು ಅಂದ್ರೆ ಎನ್ ಡಿ ಎ ಹೊರತುಪಡಿಸಿದಂತಹ ಪಕ್ಷಗಳಿಗೆ ಒಂದು ಹೆದರಿಕೆ ಇದೆ. ಅದು ಮೋದಿಯ ಕೈಯಲ್ಲಿರುವಂತಹ ಒಂದ್ ರೀತಿಯ, ನಾನು ಪ್ರಾಣಿಗೆ ಬೇರೆಯವರು ಪ್ರಾಣಿಗೆ ಹೋಲಿಕೆ ಮಾಡಿ ಹೇಳ್ಬಿಡ್ತಾರೆ, ನನ್ನ ಪ್ರಾಣಿ ಹೆಸರನ್ನು ಹೇಳೋದಿಲ್ಲ. ಯಾಕೆಂದ್ರೆ ಆ ಪ್ರಾಣಿಗಿರುವಷ್ಟು ಒಂದು ಸ್ವಾಮಿನಿಷ್ಠೆ ಇವತ್ತಿನ ಈ ತನಿಖಾ ಸಂಸ್ಥೆಗಳಿಗಿಲ್ಲ. ಆದ್ರೆ ಬೇರೆಯವರೆಲ್ಲರೂ ಹೇಳ್ತಾರೆ ಮೋದಿ ಕೈಯಲ್ಲಿರುವಂತಹ ನಾಯಿಗಳು ಅನ್ನೋ ರೀತಿಯಲ್ಲಿ ಬೇರೆ ಬೇರೆ ತನಿಖಾ ಸಂಸ್ಥೆಗಳನ್ನ ಹೇಳ್ಬಿಡ್ತಾರೆ. ಆದ್ರೆ ಈ ತನಿಖಾ ಸಂಸ್ಥೆಗಳು ಅದರ ಮಾಲೀಕ ಯಾರು ಅಂತ ಹೇಳಿದ್ರೆ ಕಾನೂನು, ಸಂವಿಧಾನ. ಆ ಕಾನೂನು ಮತ್ತು ಸಂವಿಧಾನಕ್ಕೆ ನಿಷ್ಠೆ ಇಲ್ಲದೆ ಇರುವಂತಹ ಈ C B I, I T, ಇಡಿಗಳು ಇವತ್ತು ಮೋದಿಯ ಕಾರಣದಿಂದಾಗಿ ಯಾವತ್ತು ನಮ್ಮ ಮನೆಯ ಮೇಲೆ ರೈಡ್ ಮಾಡ್ತಾರೋ, ನಮ್ಮ ಅಕ್ರಮ ಸಂಪತ್ತನ್ನ ಕಸ್ಕೊಂಡು ಹೋಗ್ತಾರೋ ಅನ್ನುವಂತಹ ಹೆದರಿಕೆಯಲ್ಲಿ ಇದ್ದಾರೆ. ಇದು ಯಾವುದೇ ಪಕ್ಷದಿಂದ ಹೊರತಾಗಿ ಏನಿಲ್ಲ. ಅನೇಕರು ಬಿಜೆಪಿ ಸೇರಿರೋದೇ ಇದೇ ಕಾರಣಕ್ಕೆ. ಇನ್ನು ಸೇರದೇ ಇರುವಂತವರು ಯಾವುದೋ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡು ತಮ್ಮ ಹಣ ಆಸ್ತಿಯನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸಂಘ ಸಂಘ ಪರಿವಾರದ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಯಾರೊಬ್ರು ಬಾಯಿ ಬಿಡೋದಿಲ್ಲ, ಮಾತು ಆಡೋದಿಲ್ಲ, ಅದರ ವಿರುದ್ಧ ದೂರನ್ನು ಕೊಡೋದಿಲ್ಲ. ಇಲ್ಲಿಯವರೆಗೆ ಕೊಟ್ಟಿಲ್ಲ, ಮುಂದೆ ಕೊಡುವ ಲಕ್ಷಣಗಳು ಇಲ್ಲ. ಅಂತಹ ವಿಚಾರಗಳನ್ನ ನಾನು ಅನೇಕ ಸಂದರ್ಭಗಳಲ್ಲಿ ಬೇರೆ ಬೇರೆಯವರಿಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಪ್ರಿಯಾಂಕ್ ಖರ್ಗೆ ಅಂತ ಒಬ್ರು ಕಾಂಗ್ರೆಸ್ಸಿನ ನಾಯಕರಿದ್ದಾರೆ, ಮಂತ್ರಿಯೂ ಇದ್ದಾರೆ ಈಗ. ಅವರು ಹೇಳ್ತಾ ಇದ್ರು, ಅಸಂವಿಧಾನಿಕವಾದಂತಹ ಯಾವುದೇ ವಿಚಾರಗಳನ್ನ ಮಾಡಿದ್ರೆ ಅಥವಾ ಕಾನೂನನ್ನ ಕೈ ತಗೊಂಡ್ರೆ ನಾವು ಮುಲಾಜಿಲ್ಲದೆ ಕ್ರಮ ತಗೊಳ್ತೀವಿ ಅಂತ. ಅವ್ರದೇ ಜಿಲ್ಲೆಯಲ್ಲಿ ನಿತ್ಯ ನಿರಂತರವಾಗಿ ನಡೀತಾನೆ ಇದ್ದಾವೆ. ಆರ್ ಎಸ್ ಎಸ್ ಅನ್ನುವಂಥದ್ದು ಒಂದು ಬೇನಾಮಿ ಸಂಸ್ಥೆ, ಬೇನಾಮಿ ಸಂಘಟನೆ, ಅದು ರಿಜಿಸ್ಟ್ರೇಷನ್ ಇಲ್ಲ. ಅದರ ಮೆರವಣಿಗೆಗಳು, ಪಥಸಂಚಲನಗಳು ಅವ ಅವರದೇ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳ ಮುಂದೆ ನಡೀತಾ ಇದ್ದಾವೆ. ಅದಕ್ಕೆ ಅನುಮತಿಯೇ ತಗೊಂಡಿಲ್ಲ. ಇಂತಹ ಘಟನೆಗಳೆಲ್ಲ ನಡೀತಾ ಇರುವಂತಹ ಸಂದರ್ಭದಲ್ಲಿ ಇನ್ನ ಯಾವುದೋ ಒಂದು ಭಾಷಣದ ಬಗ್ಗೆ ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಅವರಿಗೆ ಸಾಧ್ಯ ಆಗತ್ತಾ? ಬೇರೆಯವರು ಬಿಜೆಪಿಯವರು ಮಾತನಾಡಲ್ಲ ಬಿಡಿ, ಬೇರೆಯವರು ಮಾತನಾಡೋದು ಅಂತಂದ್ರೆ ಬೇ ಕಾಂಗ್ರೆಸ್ನವ್ರು ಮಾತನಾಡಬೇಕಾಗಿತ್ತು. ಅವ್ರು ಮಾತನಾಡೋ ಸ್ಥಿತಿಯಲ್ಲಿ ನನಗನ್ಸುತ್ತೆ ಈಗ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ತಮ್ಮ ವೀಕ್ನೆಸ್ ಏನೋ ಇರಬಹುದು, ಅದಕ್ಕೆ ಯಾರು ಮಾತನಾಡ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ.
ಎಸ್, ಇದ್ರ ಮಧ್ಯ ಇಲ್ಲಿ ಸ್ವಾತಂತ್ರ್ಯ ಯಾವಾಗ ಬಂತು ಅಂತ ಹೇಳಿ ಇವರು ಇವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಪಾಠ ಮಾಡ್ಬೇಕಾಗಿಲ್ಲ. ಸೊ ಆದ್ರೆ ಇದನ್ನ ಬೆಂಬಲಿಸಿ ಸಾಕಷ್ಟು ಜನ ಮಾತನಾಡ್ತಾರೆ. ಆ ಮೋಹನ್ ಭಾಗವತನ್ನು ಬೆಂಬಲಿಸ್ತಾರೆ, ಮೋದಿ ಅವರನ್ನು ಬೆಂಬಲಿಸ್ತಾರೆ. ಇಲ್ಲಿ ಒಬ್ಬ ಬೆಂಗಳೂರಿನ ಒಬ್ಬ ಉದ್ಯಮಿ ಜೊತೆ ಕುತ್ಕೊಂಡು ಮಾತನಾಡ್ತಾರೆ ನರೇಂದ್ರ ಮೋದಿ. ಅಂದ್ರೆ ಅವರ ಬಾಡಿ ಲ್ಯಾಂಗ್ವೇಜ್ ಹೇಳ್ತಾ ಇದೆ, he lost all his confidence ಅಂತ ಹೇಳಿ. ಸೊ ಅಲ್ಲಿ ಜನ ಅಲ್ಲಿ ಬರೀತಾ ಇದ್ರು, ನಾನು ನೋಡ್ತಾ ಇದ್ದೆ, ನಿನಗೇನು ಧೈರ್ಯ ಇಲ್ವಾ ನಿನಗೆ ಜರ್ನಲಿಸ್ಟ್ಗಳ ಜೊತೆ ಇಂಟರ್ವ್ಯೂ ಕೊಡು, ಯಾಕೆ ಜರ್ನಲಿಸ್ಟ್ಗಳ ಜೊತೆ ಮಾತಾಡೋದು ನಿಂಗೆ ಆಗಲ್ವಾ ಅಂತ. ಅಂದ್ರೆ ಯಾವ ಮಟ್ಟಕ್ಕೆ ಬಂದು ಇಲ್ಲಿ ಕುಸ್ತಿದೆ ಇವರ ಒಂದು ಬೇ ಹೆಸರು ಮತ್ತು ಸ್ವಾತಂತ್ರ್ಯ ಅಂದ್ರೆ. ಅಂದ್ರೆ ಯಾರು ಹೆದರ್ಕೊಳ್ಳಲ್ಲ ಅಂತಂದ್ರೆ, ಯಾರು ಹೆದರ್ಕೊಳ್ಳಲ್ಲ ಅಂದ್ರೆ ಬೇರೆಯವರಿಗೆ ಸ್ವಾತಂತ್ರ್ಯ ಕೊಡೋರು ಇನ್ನೊಬ್ರಿಗೆ ಹೆದರ್ಕೊಳ್ಳಲ್ಲ. ನಾನು ಇನ್ನೊಬ್ರಿಗೆ ಸ್ವಾತಂತ್ರ್ಯ ಕೊಡಲ್ಲ ಅಂದ್ರೆ ನೀವು ಒಳಗಡೆ ಹೆದರ್ಕೊಂಡಿದ್ರಿ ಅಂತ ಅರ್ಥ. ಅಂದ್ರೆ ಇನ್ನು ಕೆಲವು ಮೂರು ತಿಂಗಳಲ್ಲಿ, ಇವತ್ತಿಂದ ಶುರುವಾಗಿದೆ, ಇವತ್ತಿನ ಇನ್ನು ಎರಡು ಮೂರು ತಿಂಗಳಲ್ಲಿ ಇಡೀ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ, ದೇಶದ ರಾಜಕೀಯ ಒಂದು ದೊಡ್ಡ ಬದಲಾವಣೆ ಹಂತಕ್ಕೆ ಹೋಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಮೋದಿ ಅವರನ್ನ ಕೆಳಗಿಳಿಸಿ ಬೇರೆ ತರದಕ್ಕೆ ಆರ್ ಎಸ್ ಎಸ್ ಪ್ರಯತ್ನ ಮಾಡುತ್ತೆ ಅಂತ ಹೇಳ್ತಾ ಇರೋ ಅದ್ರ ಚಿತ್ರಣ ಬೇರೆ ಕಾಣಿಸ್ತಾ ಇದೆ. ಒಟ್ಟಾರೆ ಇಡೀ ದೇಶದ ಒಂದು ಈ ಸರ್ಕಾರ ಬದಲಾಗಿ ಬದಲಾಗೋ ಸಂದರ್ಭದಲ್ಲಿ ಆ ಎಲ್ಲ ರಾಜ್ಯ ಸರ್ಕಾರಗಳನ್ನ ಕೆಳಗಿಳಿಸಿ ಆ ಒಂದು ತುರ್ತು ಪರಿಸ್ಥಿತಿಯ ಒಂದು ರೀತಿಯಲ್ಲಿ ಅಧಿಕಾರ ನಡೆಸ್ತಕ್ಕಂತ ಒಂದು ಪ್ರಯತ್ನ ಮಾರ್ಚ್ ತಿಂಗಳ ನಡೀತದೆ ಅಂತ ಹೇಳಲಾಗ್ತಾ ಇದೆ.
ಮೋದಿಯವರು ಒಂದು ರೀತಿಯ ಹೇಡಿಯ ಲಕ್ಷಣಗಳು ಕಾಣ್ತಾ ಇದೆ ಈಗಾಗಲೇ. ಆದರೆ ಇವತ್ತು ಅದಕ್ಕೆ ಪೂರಕವಾಗಿ ಅವ್ರು ಐವತ್ತಾರು ಇಂಚಿನ ಎದೆಯಿಂದ ಪ್ರಶ್ನೆ ಮಾಡ್ತಿದ್ರಲ್ಲ, ಕ್ಯೂ ಗಿರ್ತಾ ಹೈ ಅಂತ ಹೇಳಿ, ಭಾರತದ ನೋಟಿನ ಬೆಲೆ ಯಾಕೆ ಕುಸಿತಾ ಇದೆ ಅಂತ ಕೇಳ್ತಾ ಇದ್ರಲ್ಲ, ಇದಕ್ಕೆ ಅವರು ಉತ್ತರ ಕೊಡಬೇಕಾಗಿದೆ.
ಡಾಲರ್ ಡಾಲರ್ ಎಸ್ ಎಸ್
ಇವತ್ತು ಇವತ್ತು ಹಲವು ಲಕ್ಷ ಕೋಟಿಗಳಷ್ಟು, ಏನೋ ಸುಮಾರು ಇಪ್ಪತ್ತು ಲಕ್ಷ ಕೋಟಿಗಳಷ್ಟು ಇವತ್ತಿನ ಷೇರು ಮಾರ್ಕೆಟ್ ವ್ಯತ್ಯಾಸದಿಂದ ಕುಸಿದು ಬಿದ್ದಿದೆ. ದೇಶದ ಅತ್ಯಂತ ಹೆಚ್ಚಿನ ನಷ್ಟ ಆದ ದಿನ ಅಂತ ಹೇಳಿ ಈಗ ತಿಳಿದು ಬಂದಿದೆ. ಇಂತಹ ಸಂದರ್ಭದಲ್ಲಿ ಮೋದಿ ಮಾತನಾಡಬೇಕಾಗಿತ್ತು. ಈ ಎರಡು ರೂಪಾಯಿಯ ಬಿಕ ಬಿಕನಾಸಿಗಳು ಅಂತ ಹೇಳಿ ಯಾರನ್ನ ಕರಿಬಹುದು ಅಂತಹ ವಾಟ್ಸಪ್ ಇವರು ಯೂನಿವರ್ಸಿಟಿಯವರು ಇದಾರಲ್ಲ, ಇವರು ಇವತ್ತು ಯಾಕೆ ಮಾತನಾಡ್ತಾ ಇಲ್ಲ? ಅವತ್ತು ಮೌನಿ ಸಿಂಗ್ ಮೌನ ಸಿಂಗ್ ಆ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳಿ ಟೀಕೆ ಮಾಡಿಸಿದ್ದಂಥವ್ರು ಮೋದಿಯ ಬಗ್ಗೆ ಇವರಿಗೆ ಯೋಗ್ಯತೆ ಇದ್ದರೆ, ಇವರ ಧೈರ್ಯ ಇದ್ದರೆ, ಇವರ ರಕ್ತ ಪರಿಶುದ್ಧವಾಗಿದ್ದರೆ ಮನಮೋಹನ್ ಸಿಂಗ್ರಂತೆ ಮೋದಿ ಪತ್ರಿಕಾಗೋಷ್ಠಿಯಲ್ಲಿ ಉತ್ತರ ಕೊಡ್ಲಿಕ್ಕೆ ಹೇಳಬೇಕು, ಮಾತನಾಡ್ಲಿಕ್ಕೆ ಹೇಳಬೇಕು. ಇವರ ರಕ್ತ ಶುದ್ಧಿ ಇಲ್ಲ ಅಂದ್ರೆ ಮೌನಕ್ಕೆ ಸುಮ್ಮನೆ ಶರಣಾಗಬಹುದು. ಇನ್ನು ಇದೇ ಮೋದಿಯವರು ಅವತ್ತು ಹೇಳ್ತಾ ಇದ್ರು, ಇದಕ್ಕೆ ಪ್ರಶ್ನೆ ಕೇಳೋದಕ್ಕೆ ನಮ್ಗೆ ಅಧಿಕಾರ ಇದೆ, ನಾವು ಪ್ರಶ್ನೆ ಕೇಳ್ತೀವಿ, ಅವರ ಉತ್ತರ ಹೇಳಬೇಕು ಅಂತ. ಇದು ಅವತ್ತು ಹೇಳ್ದಂತಹ ಮೋದಿಯವರಿಗೆ ಕನಿಷ್ಠ ಜ್ಞಾನ ಇರಬೇಕಲ್ವಾ? ಇನ್ನೊಬ್ಬರನ್ನ ಕೇಳಿದಾಗ ಇವರು ಯಾವ ಪ್ರಶ್ನೆಗಳನ್ನ ಕೇಳಿದ್ರು ಆ ಪ್ರಶ್ನೆಗಳಿಗೆ ಜನ ಕೇಳೋದಕ್ಕೆ ಮುಂಚೆ ಉತ್ತರ ಹೇಳಬೇಕು ಅನ್ನೋಂಥ ಕನಿಷ್ಠ ಜ್ಞಾನ ವಿವೇಕ ಮೋದಿಯವ್ರಿಗೂ ಇರ್ಬೇಕಲ್ವಾ? ಆ ಕನಿಷ್ಠ ಜ್ಞಾನ ವಿವೇಕ ಯಾಕೆ ಮೋದಿಯವರಿಗಿಲ್ಲ ಅಂತ ನಾವು ಪ್ರಶ್ನೆ ಕೇಳೋಣ ಅಷ್ಟೇ. ಇದು ಇಂತಹ ಘಟನೆಗಳಿಂದಾಗಿ ಮೋದಿ ತಮ್ಮ ಸ್ಥಾನವನ್ನ ಕಳ್ಕೊಳ್ಳುವಂತ ಎಲ್ಲ ಲಕ್ಷಣಗಳು ಇದೆ ಅನ್ನುವಂಥದ್ದು, ಅದಕ್ಕೆ ಇದು ಒಂದು ಪೂರಕವಾದಂತಹ ಒಂದು ಸಾಕ್ಷಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಎಸ್, ಇನ್ನು ಮೂರು ತಿಂಗಳ ರಾಜಕೀಯ ವಿಪ್ಲವ ಆಗುತ್ತೆ, ಮೋದಿ ಅಧಿಕಾರದ ಕೆಳಗಿಳಿತಾರೆ, ಸರ್ಕಾರದ ಇಡೀ ದೇಶದ ಸರ್ಕಾರ ವ್ಯವಸ್ಥೆ ಕುಸಿಯುತ್ತೆ, ತುರ್ತು ಪರಿಸ್ಥಿತಿ ಹೇರ್ತಾರ, ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಹೇಳಿ ಎಲ್ಲಾನ ಬೀಳಿಸ್ತಾರ. ಇದು ನಾನು ಕಾದ್ ನೋಡ್ತಾ ಇದೀವಿ. ಇದು ನಮ್ಮ ಪ್ರೆಡಿಕ್ಷನ್ ಇದೆ, ಹೀಗಾಗ್ಬೋದು ಅಂತ ಹೇಳಿ. ನಾವೇನು ರಾಜಕೀಯ ಭವಿಷ್ಯ ಹೇಳ್ತಾ ಇಲ್ಲ. ಆದ್ರೆ ಅಂತಿಮವಾಗಿ ನಾ ಹೇಳೋದಾದ್ರೆ, ಮೋಹನ್ ಭಾಗವತ್ ಹೇಳ್ದಂಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಅದು ಮಹಾತ್ಮ ಗಾಂಧಿಯಿಂದ ಹಿಡಿದು ಆ ಸಾವಿರಾರು ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರು ಇನ್ನೂರು ವರ್ಷಗಳ ಕಾಲ ಇನ್ನೂರು ವರ್ಷಗಳ ಕಾಲ ಹೋರಾಟ ಮಾಡಿ ತಂದಂತ ಸ್ವಾತಂತ್ರ್ಯ ಹೋರಾಟ. ಅದನ್ನ ರಾಮಂದಿರ ಕಟ್ಟಿದ ತಕ್ಷಣ ಬರಲ್ಲ. ನಮ್ಮೂರ ಎಲ್ಲರಲ್ಲೂ ರಾಮಂದಿರ ಇದೆ, ನಾವು ನಮ್ಮ ರಾಮಂದಿರದ ಪೂಜೆ ಮಾಡೋಣ. ಚರ್ಚೆಯಲ್ಲಿ ಭಾಗವಹಿಸಿದ ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.